Hello guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಲೈವ್ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಅಂದರೆ ಏನಿದು ಇವಾಗ ಟಿಕೆಟು ಫಿನಾಲೆ ಅದ್ರ ಬಗ್ಗೆ ಮಾಡ್ತಾ ಇರೋಂಥ ಕೊನೆಯ ವಿಡಿಯೋ ಇದು. ಸೊ ಈ ವಿಡಿಯೋಲಿ ಅಂದರೆ ಕಿಚ್ಚ ಸುದೀಪ್ ಅವರು ಏನು ಮಾತಾಡಿದರು, ಸೊ ಅದೇ ರೀತಿಯಾಗಿ ಮನೆ ಮಂತ್ರಿ ಅಂದರೆ ಮನೆಯವರೆಲ್ಲರೂ ಕೂಡ ಯಾವ ರೀತಿ ಒಂದು ರಿಪ್ಲೈ ಕೊಟ್ಟರು, ಸೊ ಅದಕ್ಕೆ ಪ್ರತಾಪ್ ಅವರು ಕೂಡ ಏನು ಹೇಳಿದರು, ಯಾರ್ಯಾರಿಗೆ ಮೋಸ ಆಯಿತು. ಗೈಸ್, ನನ್ನ ಪ್ರಕಾರ ಇಬ್ಬರು ಜನಕ್ಕೆ ಮೋಸ ಆಗಿದ್ದು ಮನೆಯಲ್ಲಿ, ವರ್ತೂರು ಸಂತೋಷ್ ಅವ್ರಿಗೆ ಹಾಗೆ ನಮ್ಮ ಪ್ರತಾಪ್ ಅವ್ರಿಗೆ. ಸೊ ಇದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಮಾತಾಡೋಣಂತೆ. ಸೊ ಅಂದರೆ ಈ ವಿಡಿಯೋ ಆದಮೇಲೆ ನಿಮ್ಗೊಂದು ಕ್ಲಿಯರಾಗಿ ಒಂದು ಕ್ಲಾರಿಟಿ ಬರುತ್ತೆ, ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಏನಿದೆ ಮತ್ತು ನಮ್ರತ ಕೂಡ ಪುಷ್ ಕೊಡ್ತಾ ಇದ್ದಾರಾ ಇಲ್ವಾ ಅಂದ್ಬಿಟ್ಟು. ಮತ್ತು ಹಾಗೆ ಗೈಸ್, ಅಂದರೆ ಏನಿದು, ನಮ್ರತ ಅವ್ರು ಫಸ್ಟ್ ಸೇವ್ ಆಗಿರ್ತಾರೆ ಯಾವುದು ನಿನ್ನೆ ಒಂದು ಎಪಿಸೋಡಲ್ಲಿ. ಸೊ ಅಂದರೆ ನಮ್ರತ ಅವ್ರು ಸೇವ್ ಆಗೋಕ್ಕೆ ಅಷ್ಟೊಂದು ಓಟ್ಸ್ಗಳು ಬಿದ್ದಿದ್ವು ಅವ್ರಿಗೆ ಅಂದ್ಬಿಟ್ಟು ಕೂಡ ಡಿಸ್ಕಷನ್ ಮಾಡೋಣ. ಗೈಸ್, ನೀವು ನೋಡಿರ್ಬೋದು ಈ ವಾರ ಬಂದು ಸಂಗೀತ ಅವರಿಗೆ ಟಿಕೆಟ್ ಫಿನಾಲೆ ಮತ್ತು ಕ್ಯಾಪ್ಟನ್ಸಿ ಸಿಕ್ಕಿದೆ. ಅಂದರೆ ನಿಜವಾಗ್ಲೂ ಕೂಡ ಅವರು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇದ್ದಾರೆ. ಸೊ ಅದರಿಂದನೇ ಸಿಕ್ಕಿದೆ. ಅದ್ರ ಅಂದರೆ ಏನದು, ಅದ್ರ ಬಗ್ಗೆ ಒಂದು ಎರಡನೇ ಮಾತಿಲ್ಲ ನಮ್ಮ ಹತ್ರ. ಬಟ್ ಅಂದರೆ ಈ ವಾರಗಳನ್ನ ಚೆನ್ನಾಗಿ ಆಡಿದ್ದು ಬಂದು ನಮ್ಮ ಪ್ರತಾಪ್ ಅವರು ನೋಡಿರ್ಬೋದು. ಫಸ್ಟ್ ಹೈಯೆಸ್ಟ್ ಪಾಯಿಂಟ್ ಅವ್ರಿಗಿರುತ್ತೆ 420 ಪಾಯಿಂಟ್ಸ್. ಸೆಕೆಂಡ್ ಬಂದು ಸಂಗೀತ ಅವರು ಅಷ್ಟು 300 ಪಾಯಿಂಟ್ ಇರುತ್ತೆ. ಆಮೇಲೆ ಥರ್ಡ್ ಬಂದು ನಮ್ರತ ಅವರು ಇರುತ್ತೆ 210 ಪಾಯಿಂಟ್ಸ್, ಮತ್ತು ವರ್ತೂರ ಹತ್ರ ಬಂದು 200 ಪಾಯಿಂಟ್ಸ್ ಇರುತ್ತೆ. ಗೈಸ್, ನಾವು ಇಲ್ಲಿ ಒಂದು ನೋಡಬೇಕಾಗಿರೋದು ಏನಂತಂದರೆ, ಅಂದರೆ ಮೊನ್ನೆ ಸೋಮವಾರ ಯಾವಾಗ ಮೊದಲನೇ ಟಾಸ್ಕ್ ಶುರುವಾಗೋಕ್ಕಿಂತ ಮುಂಚೆನೇ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಅಂದರೆ ಏನದು ವಾರದ ಟಾಸ್ಕ್ಗಳು ಮುಗಿದ ಅಂತ್ಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಸದಸ್ಯರ ಪೈಕಿ ಯಾರಾದರೂ ಒಬ್ರಿಗೆ ಟಿಕೆಟ್ ಫೈನಲ್ ಸಿಗುತ್ತೆ ಅಂತ. ಗೈಸ್, ಅಂದರೆ ಜಸ್ಟ್ ಬರೀ ಇಲ್ಲಿ ಪೈಕಿ ಅಂತ ಅವ್ರೇನು ಯೂಸ್ ಮಾಡಿದಾರೆ ನೋಡಿ, ಅತಿ ಹೆಚ್ಚು ಪಾಯಿಂಟ್ಸ್ಗಳು ಸಿಗುವ ಸದಸ್ಯರ ಪೈಕಿ ಅದು ಅಷ್ಟೇ ಮೆನ್ಷನ್ ಮಾಡಿರೋದವರು, ಮತ್ತು ಎಲ್ಲೂ ಕೂಡ ಕ್ಲಿಯರಾಗಿ ಹೇಳಿಲ್ಲ. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮನೆಯವ್ರಿಗೆ ಯಾರು ಕೂಡ ಗೊತ್ತಿದ್ದಿದ್ದಿಲ್ಲ ಅವರು ಟಾಪ್ 3ನ ತಗೋತಾರೆ ಅಂತ. ಗೈಸ್, ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಇವಾಗ, ಅಂದರೆ ನೀವು ನೋಡಿ ಟಾಪ್ 3ರಲ್ಲಿ ಏನಾದರೂ ಇವಾಗ ಯಾರು ವಿನಯ್, ಕಾರ್ತಿಕ್ ಮತ್ತು ಸಂಗೀತ 3 ಜನ ಬಂದಿದ್ದಾರೆ, ಮನೆಯವರೆಲ್ಲ ಯಾರಿಗೆ ಓಟ್ ಹಾಕ್ತಾಯಿದ್ರು? ಯಾಕಂದರೆ 3 ಜನನೂ ಕೂಡ ಫಸ್ಟ್ ಡೇಯಿಂದ ಅದೇ ರೀತಿ ಆಡ್ಕೊಂಡ್ಬಂದಿದ್ದಾರೆ, ಸರಿನಾ? ಸೊ ಇವಾಗ ಅದೇ ರೀತಿ ಆಗೋದು. ಇವಾಗ ಸಂಗೀತ ಅವ್ರ ಜೊತೆಗೆ ತುಕಾಲಿ ಮತ್ತು ವರ್ತೂರು ಸಂತೋಷ್ ಅವ್ರು ಬಂದಿದೆ, ಅದು ಅಂದರೆ ಅವಾಗಲೂ ಕೂಡ ಡೆಫಿನೆಟ್ಲಿ ಆ ಸಂಗೀತ ಅವ್ರಿಗೆ ಓಡಿಸ್ಬಿಡ್ತಾಯಿತ್ತು. ಅದು ಬಿಟ್ಟು ಮತ್ತು ಇವ್ರು ತಗೊಳ್ಳಿ, ಯಾರಪ್ಪ ಯಾರು ವಿನಯ್ ಪ್ರತಾಪ್ ಮತ್ತು ತುಕಾಲಿನ ತಗೊಳ್ಳಿ. ಇವಾಗ ಅದರಲ್ಲಿ ಯಾರು ಓಟ್ ಬೀಳುತ್ತೆ? ವಿನಯ್ಗೆ ಬೀಳುತ್ತೆ ಡೆಫಿನೆಟ್ಲಿ ಓಟ್ಸು. ಸೊ ಇದು ಬಿಗ್ ಬಾಸ್ ಅವ್ರು ಮಾಡಿರೋ ಗಿಮಿಕ್ ಇದು. ಅಲ್ಲಿ ಅಂದರೆ ಅಲ್ಲಿರೋ ಕಂಟೆಸ್ಟೆಂಟ್ಗಳಾಯಿತು, ಸಂಗೀತ ಆಯಿತು, ಅವ್ರದ್ದೇನೂ ತಪ್ಪಿಲ್ಲ ಅದರಲ್ಲಿ. ಇವಾಗ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಮೊದಲೇ ಗೊತ್ತಿದೆ ಟಾಪ್ 3ಯಲ್ಲಿ ಏನು ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಟಾಪ್ 5ಗೆ 4 ಜನ ಅಂತೂ ಫಿಕ್ಸ್ ಆಗಿದ್ದಾರೆ ಇವಾಗ ಆಲ್ರೆಡಿ, ಪ್ರತಾಪ್, ಸಂಗೀತ, ವಿನಯ್ ಮತ್ತು ಕಾರ್ತಿಕ್ ಅವರು. ಸೊ ಅಂದರೆ ಇವಾಗ ಅವ್ರು 4 ಜನದ ಅಂದರೆ ಟಿಕೆಟ್ ಫೈನಲ್ ಸಿಕ್ಕರೂ ಕೂಡ ಅವ್ರು 4 ಜನದಲ್ಲಿ ಯಾರಿಗಾದ್ರು ಸಿಗಬೇಕು ಅಂತಾನೆ ಬಿಗ್ ಬಾಸ್ರಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ, ಫಸ್ಟ್ ಡೇನ ಆಡ್ಕೊಂಬಂದಿರೋದನ್ನ ನೋಡಿ ಅಂತ. ಅಂದರೆ ಡೆಫಿನೆಟ್ಲಿ ಅಂದರೆ ಅವ್ರು 4 ಜನರಲ್ಲಿ ಯಾರು ಅಂದರೆ ಟಾಪ್ 3ಯಲ್ಲಿ ಅವ್ರು 4 ಜನದಲ್ಲಿ ಯಾರಾದ್ರು ಒಬ್ಬರು ಅಥವಾ ಇಬ್ಬರು ಬಂದೇ ಬರ್ತಾಯಿದ್ರು, ಅದು ಏನೇ ಆಗಿದ್ರು ಕೂಡ. ಇನ್ಫ್ಯಾಕ್ಟ್ ವಿನಯ್ ಕಾರ್ತಿಕ್ಕಿಗೆ ಜಾಸ್ತಿ ಗೇಮ್ಸ್ಗಳು ಆಡೋಕ್ಕೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬಂದಿಲ್ಲ ಟಾಪ್ 3ಯಲ್ಲಿ. ಸೊ ಅಂದರೆ ಹಾಂ ಅದು ಆಯಿತು. ಮತ್ತು ಹಾಗೆ ಅಂದರೆ ನಮ್ರತ ಕೂಡ ಒಂದು ಚಾನ್ಸ್ ಸಿಕ್ತು ಅಲ್ಲಿ. ಮೊದಲೇ ಏನಾದರೂ ಮನೆಯವ್ರಿಗೆ ಗೊತ್ತಿದ್ದಿದ್ರೆ ಟಾಪ್ 3 ಅವ್ರಿಗೂ ಕೂಡ ಇನ್ನೊಂದು ಬೇರೆ ಗೇಮ್ ಇರುತ್ತೆ ಅಂತ ಗೊತ್ತಿದ್ದಿದ್ರೆ, ಸೊ ಅಂದರೆ ಡೆಫಿನೆಟ್ಲಿ ವರ್ತೂರು ಅವರು ಕೂಡ ಟ್ರೈ ಮಾಡಿ ಅಟ್ಲೀಸ್ಟ್ ಟಾಪ್ 3 ಬರೋಕ್ಕೆ ಟ್ರೈ ಮಾಡ್ತಾಯಿದ್ರು. ಟಾಪ್ 1 2 ಸ್ವಲ್ಪ ಡಿಫ್ರೆನ್ಸ್ ಜಾಸ್ತಿ ಇದೆ ಬಿಟ್ಟು 100 ಪಾಯಿಂಟ್ಸ್ 200 ಪಾಯಿಂಟ್ಸ್ ಡಿಫ್ರೆನ್ಸ್ ಇದೆ. ಬಟ್ ನೀವು ಇಲ್ಲಿ ನೋಡಿರ್ಬೋದು ನೀವು, ಅಂದರೆ ನಮ್ರತಾ, ಸಂಗೀತ, ಪ್ರತಾಪ್ 3 ಜನ ಈಕ್ವಲ್ ಅಂತ ಆಗೋಯ್ತು ಅಲ್ಲಿ. ಒಂದು ಓಟಿಂಗ್ ನಡೆಯೋ ಅದೊಂದು ಏನಪ್ಪ ಗೇಮ್ಸ್ ಅಂತ ಗೇಮ್ ಥರ ಏನು ಬರುತ್ತೆ ಅದರಲ್ಲಿ.
420 points ತೊಗೊಂಡವ್ರಿಗೂ ಈಕ್ವಲ್ಲು, 300 ಪಾಯಿಂಟ್ಸ್ ತೊಗೊಂಡವ್ರಿಗೂ ಈಕ್ವಲ್ಲು, 210 ಪಾಯಿಂಟ್ಸ್ ತೊಗೊಂಡವ್ರಿಗೂ ಈಕ್ವಲ್, ಸೇಮ್ ವೋಟಿಂಗ್ಸೇ ಆಯ್ತಲ್ಲಿ. ಅದರಲ್ಲಿ ಅಂದರೆ ಏನದು ವಾರ ಪೂರ್ತಿ ಗುದ್ದಾಡಿ ಅದೆಲ್ಲ ಮಾಡುವಂಥದ್ದು ಏನಿತ್ತು ಹೇಳಿ ಅಲ್ಲಿ. ನನ್ನ ಪ್ರಕಾರ ಬಿಗ್ ಬಾಸ್ ಅವರು ಸ್ಟಾರ್ಟಿಂಗಲ್ಲೇ ಏನಾದರೂ ಅಂದರೆ ಏನದು ಇವಾಗ ಅಂದರೆ ಏನದು ಈ ವಾರದ ಸ್ಟಾರ್ಟ್ಗಳು ಶುರುವಾಗುವಾಗಲೇ ಅಂದರೆ ಏನದು ವೋಟಿಂಗ್ ಪ್ರಕಾರ ಮಾಡಿ ಯಾರ ಅಂದರೆ ಟೋಟಲ್ ಎಷ್ಟು 8 ಜನ ಇದ್ದರು ಮನೆಯಲ್ಲಿ. ಸೊ ಅಂದರೆ ಹಾಂ ಎಲ್ಲರ ಕಡೆಯಿಂದ ವೋಟಿಂಗ್ ಹಾಕ್ಸ್ಬಿಟ್ಟು ಎಷ್ಟು 4 ಅಥವಾ 5 ಜನ ಟಾಪ್ ತೊಗೊಂಬಿಟ್ಟು ಸೊ ಅವ್ರ ಮಧ್ಯೆ ಟಾಸ್ಕ್ಗಳು ಆಡಿಸಿದ್ರೆ ಈಸಿಯಾಗಿ ಮುಗ್ದೋಗ್ತಾ ಇತ್ತು ಅದು. ಸುಮ್ಮನೆ ವಾರ ಪೂರ್ತಿ ಎಲ್ಲ ಕಷ್ಟಪಟ್ಟು ವರ್ತೂರವರು ಕಷ್ಟಪಟ್ಟು ಆಡಿದ್ರಲ್ಲಿ, ಪ್ರತಾಪು ಕಷ್ಟಪಟ್ಟು ಆಡ್ದ, ನಮ್ರತನೂ ಚೆನ್ನಾಗಿ ಆಡಿದ್ಲು. ಬಟ್ ಸಂಗೀತ ಡಿಸರ್ವಿಂಗ್ ಇದ್ದಾಳೆ, ಅದ್ರ ಸಂಗೀತ ಬಗ್ಗೆ ಏನು ಬಂದರೆ ಏನು ಕೆಟ್ಟದ ಅಭಿಪ್ರಾಯ ಇಲ್ಲ ಯಾರಿಗೂ ಕೂಡ. ಅಂದರೆ ಏನು ಗೊತ್ತಾ, ಬಿಗ್ ಬಾಸ್ ಅವರು ಮೊದಲೇ ಪ್ಲ್ಯಾನ್ ಹಾಕೊಂಡಿದ್ದಾರೆ, ಕಾರ್ತಿಕ್, ವಿನಯ್, ಸಂಗೀತ, ಪ್ರತಾಪ್ ಇವ್ರು 4 ಜನರಲ್ಲಿ ಯಾರಿಗಾದ್ರೂ ಒಬ್ಬರು ಟಿಕೆಟ್ ಕೊಡಿಸ್ಬೇಕು ಅಂತ. ಸೊ ಅಂದರೆ ಅವ್ರಿಗೂ ಕೂಡ ಗೊತ್ತಿತ್ತು ಟಾಪ್ 3ಯಲ್ಲಿ ಇಬ್ಬರು ಜನ ಡೆಫಿನೆಟ್ಲಿ ಬಂದೇ ಬರ್ತಾರೆ ಈ 4 ಜನರಲ್ಲಿ ಅಂತ. ಸೊ ಅದ್ರ ಪ್ರಕಾರನೇ ಸಂಗೀತ ಮತ್ತು ಪ್ರತಾಪ್ ಅವ್ರು ಬಂದಿದ್ದು. ಬಟ್ ಬಿಗ್ ಬಾಸ್ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿ ಹೇಳಿದ್ರಲ್ಲಿ, ಅಂದರೆ ಅದು ವೋಟಿಂಗ್ ಹಾಕಿಂತ ಮುಂಚೆ, ಸೊ ಅಂದರೆ ಇವಾಗ 3 ಜನ ಸೆಲೆಕ್ಟ್ ಮಾಡಿ ವೋಟಿಂಗ್ ಹಾಕಿಂತ ಮುಂಚೆ ಬಿಗ್ ಬಾಸ್ ಅವರು ಮೆನ್ಷನ್ ಮಾಡಿ ಹೇಳಿರ್ತಾರೆ ಫಸ್ಟ್ ಡೇಯಿಂದ ನೋಡ್ಕೋಬೇಕು ಅಂತ. ಅಂದರೆ ಫಸ್ಟ್ ಡೇ ಅಂತ ಅನ್ನುವಂಥ ಒಂದು ವರ್ಡ್ ಏನಾದರೂ ಬಿಗ್ ಬಾಸ್ ಅವ್ರು ಯೂಸ್ ಮಾಡಿಲ್ಲ ಅಂದಿದ್ರೆ ಸೊ ಡೆಫಿನೆಟ್ಲಿ ಮನೆಯವರೆಲ್ಲರೂ ಸೇರ್ಕೊಂಡ್ಬಿಟ್ಟು ಪ್ರತಾಪ್ಗೆ ಟಿಕೆಟ್ ಕೊಡ್ತಾಯಿದ್ರು ಅಲ್ಲಿ. ಸೊ ಬಿಗ್ ಬಾಸ್ ಅವ್ರದ್ದೇ ತಪ್ಪು ಇರೋದು, ಸಂಗೀತದ್ದು ತಪ್ಪಿಲ್ಲ ಮತ್ತು ಮನೇಲಿರೋ ಯಾರೋ ಯಾವ ಕಂಟೆಸ್ಟೆಂಟ್ಗಳದ್ದು ತಪ್ಪಿಲ್ಲ ಅದರಲ್ಲಿ ನನ್ನ ಪ್ರಕಾರ. ಪ್ಲಸ್ ನೀವು ಇದೇ ರೀತಿ ಜಸ್ಟ್ ಗೆಸ್ ಮಾಡಿ ಇವಾಗ ಅಂದರೆ ಏನದು ಆ ಟಾಪ್ 3ಲಿ ಬೇರೆ ಬೇರೆ ಕಂಟೆಸ್ಟೆಂಟ್ಗಳು ಬಂದಿದ್ದರೆ ಸೊ ಯಾರನ್ನ ಮನೆಯವರು ವೋಟಿಂಗ್ ಮಾಡಿ ಸೆಲೆಕ್ಟ್ ಮಾಡ್ತಾಯಿದ್ರು ಅಂದ್ಬಿಟ್ಟು ಇವಾಗ ನೋಡ್ಕೊಳ್ಳಿ. ಕಾರ್ತಿಕ್, ತುಕಾಲಿ ಮತ್ತು ತನಿಷ್ ಅವ್ರು ಬಂದಿದ್ದರೆ ಮನೆಯವರೆಲ್ಲ ಯಾರು ಡೆಫಿನೆಟ್ಲಿ ಕಾರ್ತಿಕ್ ಓಟ್ ಹಾಕ್ತಾಯಿದ್ರು. ಅದಾದಮೇಲೆ ಅಂದರೆ ವಿನಯ್ ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಬಂದಿದೆ, ಸೊ ಡೆಫಿನೆಟ್ಲಿ ವಿನಯ್ ಹಾಕ್ತಾಯಿದ್ರು. ಅದೇ ರೀತಿಯಾಗಿ ಸಂಗೀತ, ತನಿಷಾ ಮತ್ತು ತುಕಾಲಿ ಅವರು ಬಂದಿದೆ, ಸೊ ಡೆಫಿನೆಟ್ಲಿ ಸಂಗೀತ ಓಟ್ ಬರ್ತಾ ಇತ್ತಲ್ಲಿ. ಮನೆಯವರಿಗೆ ಕ್ಲಿಯರಾಗಿ ಗೊತ್ತು ಫಸ್ಟ್ ಡೇ ಅಂತ ಬಂದಾಗ ಸೊ ಅಂದರೆ ಪ್ರತಾಪ್ ಅವರು ಕೂಡ ಹಾಕಲ್ಲ ಡೆಫಿನೆಟ್ಲಿ ಅವರು. ಫಸ್ಟ್ ಡೇ ಅಂತ ಬಂದಾಗ ಕಾರ್ತಿಕ್, ಸಂಗೀತ ಅಥವಾ ವಿನಯ್ ಇವ್ರು 3 ಜನದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಬರುತ್ತೆ ಅಂತ ಮೊದಲೇ ಅವ್ರ ತಲೆಯಲ್ಲಿದೆ. ಮತ್ತು ಅಂದರೆ ಏನದು ಅಂದರೆ ಒಂದು ರೀತಿಯಾಗಿ ಏನಪ್ಪ ಅದು ಸ್ಕ್ರಿಪ್ಟೆಡ್ ಅಂತಲೇ ಹೇಳ್ಬೋದು ಅವ್ರು ಮಾಡಿರೋಂಥ ಈ ಗೇಮ್ಸ್ ಎಲ್ಲನೂ. ಬಟ್ ಅಂದರೆ ಏನದು ವಾರದ ಟಾಸ್ಕ್ಗಳು ಸಖತ್ತಾಗಿ ಪ್ಲ್ಯಾನ್ ಮಾಡಿದರು, ಸೊ ಚೆನ್ನಾಗಿ ಗೇಮ್ಸ್ ಆಡಿಸಿದ್ರು. ಬಟ್ ಮುಂಚೆ ಏನಾದರೂ ಟಾಪ್ 3 ಬರೋರನ್ನ ತಗೋತೀವಿ ಅಂತ ಹೇಳಿದರೆ ಅಂದರೆ ಸೊ ಏನಂದರೆ ಇನ್ನೂ ಸ್ವಲ್ಪ ಜಗಳಗಳು ಜಾಸ್ತಿ ಆಗ್ತಾಯಿತ್ತು ಟಾಸ್ಕಲ್ಲಿ. ಯಾಕಂದರೆ ಅಂದರೆ ಫಸ್ಟು ಸೆಕೆಂಡ್ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಟಾಪ್ 3 ಎಲ್ಲಾದರೂ ಬಂದ್ಬಿಟ್ಟು ಅಂದರೆ ಅಟ್ಲೀಸ್ಟ್ ಟಾಪ್ 3 ಬರೋಕ್ಕೆ ಟ್ರೈ ಮಾಡೋಣ. ಸೊ ಅದಾದಮೇಲೆ ವೋಟಿಂಗ್ ಆದರೂ ಇರ್ತಾಯಿತ್ತು, ಗೇಮ್ ಅಂದರೆ ಟಾಪ್ 3 ಬಂದರೆ ವೋಟಿಂಗ್ ಆದರೂ ಕೊಡಲಿ, ಗೇಮ್ ಆದರೂ ಕೊಡಲಿ, ಅಟ್ಲೀಸ್ಟ್ ಫಸ್ಟ್ ಟಾಪ್ 3 ಬರೋಕ್ಕೆ ಟ್ರೈ ಮಾಡ್ತಾಯಿದ್ರು ಎಲ್ಲರೂ ಕೂಡ. ನೀವು ನೋಡಿರ್ಬೋದು ಅಷ್ಟು second day maybe second day ಆದಮೇಲೆ ಅನ್ಸುತ್ತೆ, ಅಂದರೆ ಟೋಟಲಾಗಿ 4 ದಿನದ ಅಂದರೆ ಟೋಟಲ್ ಎಷ್ಟು 4 ದಿನ ಟಾಸ್ಕ್ಗಳಾಗುತ್ತೆ. ಬಟ್ ಸೆಕೆಂಡ್ ಡೇ ಆದಮೇಲೆ ಕಾರ್ತಿಕ್ ವಿನಯ್ ಆಯಿತು, ತನಿಷಾ ಅವ್ರಿಗೆ ಆಲ್ರೆಡಿ ಗೊತ್ತಾಗೋಗಿತ್ತು ಅಂದರೆ ಏನಿತ್ತು ನಮಗೆ ಟಾಪ್ 1 ಅಂತೂ ಸಿಗಲ್ಲ, ನಮಗೆ ನಾವು ಆಡಿದ್ರು ವೇಸ್ಟ್ ಅಂತ. ಇವಾಗ ಅದೇ ಟಾಪ್ 3ವರೆಗೂ ಅಂತ ಇದ್ದಿದ್ರೆ ಸೊ ಡೆಫಿನೆಟ್ಲಿ ಯಾರು ಆ ರೀತಿಯಾಗಿ ಯಾರು ಹೇಳ್ತಾ ಇದ್ದಿಲ್ಲ. ಅಲ್ಲಿ ಕಷ್ಟಪಟ್ಬಿಟ್ಟು ಆಡ್ತಾಯಿದ್ರು ಟಾಪ್ 3 ಬರೋಣ ಗುರು ಏನಾಗುತ್ತೆ ಅಂದ್ಬಿಟ್ಟು. ಗೈಸ್ ಅದಾದಮೇಲೆ ನಿನ್ನೆ ಸುದೀಪ್ ಅವರು ಅಂದರೆ ಅವ್ರು ಕೇಳಿದಂಥ ಒಂದು ಕೇಳೋಣ. ಇಲ್ಲಿ ಸುದೀಪ್ ಅವ್ರದ್ದು ಕೂಡ ತಪ್ಪಿಲ್ಲ, ಯಾಕಂದರೆ ಸುದೀಪ್ ಅವ್ರ ಮನೆಯವ್ರು ಎಲ್ಲರೂ ಕೂಡ ಕೇಳ್ತಾರೆ. ಆ ಟೈಮಲ್ಲಿ ಮನೆಯವರೆಲ್ಲರೂ ಕೂಡ ಹೇಳೋದು ಅದನ್ನೇ, ಅಂದರೆ ಏನದು ಜಸ್ಟ್ ಬರೀ ಒಂದು ವಾರದ ನೋಡಿದ್ರೆ ಪ್ರತಾಪ್ ಅವ್ರು ಚೆನ್ನಾಗಿ ಆಡಿದ್ದಾರೆ. ಬಟ್ ಫಸ್ಟ್ ಡೇ ಅಂತ ತಗೊಂಡ್ರೆ ಅವ್ರು ಮೂರು ಜನದಲ್ಲಿ ನಮ್ರತಾ, ಸಂಗೀತ ಮತ್ತು ಪ್ರತಾಪ್ ಅವರಲ್ಲಿ. ಸೊ ಡೆಫಿನೆಟ್ಲಿ ಅದು ಯಾರು ಸಂಗೀತ ಅವರು ಚೆನ್ನಾಗಿ ಆಡಿದ್ದಾರೆ ಅಂತ ಮನೆಯವರೆಲ್ಲರೂ ಕೂಡ ಒಪ್ಕೋತಾರೆ. ಇನ್ಫ್ಯಾಕ್ಟ್ ವಿನಯ್ ಅದನ್ನೇ ಹೇಳ್ತಾರೆ, ಕಾರ್ತಿಕ್ ಕೂಡ ಸಂಗೀತ ಅವ್ರ ಹೆಸರೇ ತಗೋತಾರೆ. ಯಾರು ವರ್ತೂರ್ ಸಂತೋಷ್ ಅವ್ರು ಒಬ್ಬರೇ ಅನಿಸುತ್ತೆ ಮೇ ಬಿ ಪ್ರತಾಪ್ ಅವ್ರ ಹೆಸರು ತಗೊಂಡಿದ್ದು. ತುಕಾಲಿ ಆಯಿತು, ಎಲ್ಲರೂ ಕೂಡ ಸಂಗೀತ ಅವ್ರ ಹೆಸರೇ ತಗೊಂಡಿದ್ದಾರೆ. ನಮ್ರತಾ ಹೆಸರು ಮೇ ಬಿ ವಿನಯ್ ಇಲ್ಲ ಅಂದರೆ ಕಿಚ್ಚ ಸುದೀಪ್ ಅವ್ರು ಕೇಳ್ತಾ ಇದ್ದು ಸಂಗೀತ ಅವರು ಕರೆಕ್ಟ್ ಸಿಕ್ಕಿದ್ವು ಇಲ್ವ ಅಂತ. ಸೊ ಎಲ್ಲರೂ ಕೂಡ ಓಕೆ ಅಂತ ಹೇಳಿದರು. ಇನ್ಫ್ಯಾಕ್ಟ್ ಅಂದರೆ ಪ್ರತಾಪ್ ಕೂಡ ಅದನ್ನೇ ಹೇಳ್ತಾನೆ, ಅಂದರೆ ಏನದು ನಾನು ಕ್ಯಾಪ್ಟನ್ಸಿಗೋಸ್ಕರ ಆಡಿದ್ದು, ಸೊ ಓಕೆ ನನಗೆ ಅದೆಲ್ಲ ಏನು ಅಂದರೆ ಟಿಕೆಟ್ ಫೈನಲ್ ಬೇಡ ಅಂತಾರೆ ಪ್ರತಾಪ್ ಅವ್ರು ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ. ಗೈಸ್, ಅದೇ ಅಲ್ಲೇನಾದರೂ ಅಂದರೆ ಸೊ ಕಿಚ್ಚ ಸುದೀಪ್ ಅವರು ಮನೆಯವರೆಲ್ಲರೂ ಕೇಳಿದಾಗ ಮನೆಯವ್ರು ಏನಾದರೂ ಸರ್ ಸಂಗೀತ ಅವ್ರು ಸಿಕ್ಕಿರೋದು ಸರಿ ಇಲ್ಲ, ಫಸ್ಟ್ ಡೇಯಿಂದ ಬೇಡ ನಮಗೆ, ಆದರೆ ಈ ವಾರದ ಟಾಸ್ಕ್ಗಳು ಅಂತ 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 ಅಂದಾಗ ಸೊ ಅದು ಪ್ರತಾಪ್ ಕೊಡಬೇಕಂತ ಮನೆಯವ್ರು ಏನಾದರೂ ಎಲ್ಲ ಸೇರ್ಕೊಂಡ್ಬಿಟ್ಟು ಹೇಳಿದರೆ ಸೊ ಡೆಫಿನೆಟ್ಲಿ ಸಂಗೀತ ಅವ್ರ ಕಡೆಯಿಂದ ತೆಗೆದ್ಬಿಟ್ಟು ಕೊಡಿಸ್ತಾಯಿದ್ರು ಇವ್ರಿಗೆ, ಪ್ರತಾಪ್ ಅವ್ರಿಗೆ. ಕ್ಯಾಪ್ಟನ್ಸಿ ಗೊತ್ತಿಲ್ಲ ನನಗೆ, ಟಿಕೆಟ್ ಫಿನಾಲೆ ಅಂತೂ ಡೆಫಿನೆಟ್ಲಿ ಚೇಂಜ್ ಆಗ್ತಾಯಿತ್ತು. ಮತ್ತಂದರೆ ಲಾಸ್ಟ್ ವೀಕಲ್ಲಿ ಯಾವ ಥರ ಇತ್ತು ಅಂದರೆ ಗೈಸ್, ಟಿಕೆಟ್ ಫಿನಾಲೆ ಸಿಕ್ಕರೆ ಡೆಫಿನೆಟ್ಲಿ ಅಂದರೆ ಏನದು ಡೆಫಿನೆಟ್ಲಿ ಬಂದು ನಾಮಿನೇಷನ್ ಇಮ್ಯುನಿಟಿ ಸಿಗುತ್ತೆ. ಮತ್ತು ಹಾಗೆ ಅಂದರೆ ಮತ್ತು ಕ್ಯಾಪ್ಟನ್ಸಿ ಕೂಡ ಇಮ್ಯುನಿಟಿ ಇರುತ್ತೆ. ಸೊ ಅದಕ್ಕೆ ಬಿಗ್ ಬಾಸ್ ಅವ್ರು ಏನು ತಲೆ ಓಡಿಸಿದ್ದಂತ ಅಂದರೆ ಟಿಕೆಟ್ ಫಿನಾಲೆ ಯಾರು ಸಿಗುತ್ತೋ ಸೊ ಅವರೇ ಕ್ಯಾಪ್ಟನ್ ಕೂಡ ಆಗ್ತಾರೆ ಅಂತ ಹೇಳಿದ್ದು. ಅಥವಾ ಇವಾಗ ಟಿಕೆಟ್ ಫಿನಾಲೆ ಒಬ್ಬರಿಗೆ ಸಿಕ್ಕು ಕ್ಯಾಪ್ಟನ್ ಇನ್ನೊಬ್ಬರು ಆದರೆ ಸೊ ಇಬ್ಬರಿಗೆ ಅಂದರೆ ಏನದು ಇಬ್ಬರಿಗೆ ಆಗುತ್ತೆ ಇಮ್ಯುನಿಟಿ. ಸೊ ಆ ರೀತಿ ಬೇಡ ಅಂತಲೇ ಈ ಥರ ಮಾಡಿದ್ದು. ಬಟ್ ಆದರೂ ಕೂಡ ಬಿಗ್ ಬಾಸ್ ಅವ್ರು ಏನು ಗೊತ್ತಾ, ಟಾಸ್ಕ್ ಎಲ್ಲ ಆಡ್ಸಿರೋದು ಓಕೆ, ಮತ್ತು ಟಾಪ್ 3 ತೊಗೊಂಡು ವೋಟಿಂಗ್ ಮಾಡಿ ಟಿಕೆಟ್ ಫಿನಾಲೆ ಕೊಟ್ಟಿರೋದು ಕೂಡ ಓಕೆ. ಬಟ್ ಅಟ್ಲೀಸ್ಟ್ ಆ ಟಾಪ್ 3ಲಿ ಬಂದವ್ರಿಗೆ ಅಂದರೆ ಅವ್ರು ಮೂರು ಜನಕ್ಕೂ ಕೂಡ ಒಂದು ಸಪ್ರೇಟ್ ಒಂದು ಗೇಮ್ ಮಾಡಿಸಿ, ಅಂದರೆ ಏನದು ಜಸ್ಟ್ ಸಪ್ರೇಟ್ ಬರೀ ಕ್ಯಾಪ್ಟನ್ಸಿಗೆ ಮಾತ್ರ ಗೇಮ್ ಮಾಡಿಸಿ, ಸೊ ಅದರಲ್ಲಿ ವಿನ್ ಆದವ್ರಿಗೆ ಕ್ಯಾಪ್ಟನ್ಸಿ ಕೊಟ್ಟು, ಬಟ್ ಅಂದರೆ ನೀವು ಕ್ಯಾಪ್ಟನ್ ಆಗಿರ್ತಾರೆ ಬಟ್ ಇಮ್ಯುನಿಟಿ ಅಂದರೆ ಇಮ್ಯುನಿಟಿ ಇರಲ್ಲ ಅಂತ ಏನಾದರೂ ಹೇಳಿದ್ರು ಕೂಡ ಓಕೆ ಆಗ್ತಾಯಿತ್ತು. ಯಾಕಂದರೆ ಟಾಸ್ಕಲ್ಲಿ ಚೆನ್ನಾಗಿ ಆಡಿದವ್ರಿಗೂ ಏನೂ ಇರ್ತಾ ಅಂದರೆ ಏನದು ಭೇದ ಭಾವ ಏನೂ ಇರ್ತಾ ಇದ್ದಿಲ್ಲ, ಅವ್ರು ಕೂಡ ಒಂದು ರೀತಿಯ ಬೆನಿಫಿಟ್ ಸಿಗ್ತಾಯಿತ್ತು. ಮತ್ತು ಒಂದು ವೋಟಿಂಗ್ ಪ್ರಕಾರ ಬಂದರೂ ಕೂಡ ಟಿಕೆಟ್ ಫೈನಲ್ ಸಿಗ್ತಾಯಿತ್ತು ಅಂದ್ಬಿಟ್ಟು ನನ್ನ ಒಪಿನಿಯನು. ಬಟ್ ಬಿಗ್ ಬಾಸ್ ಆ ರೀತಿಯಾಗಿ ಮಾಡಿಲ್ಲ. ಇನ್ಫ್ಯಾಕ್ಟ್ ಸುದೀಪ್ ಅವ್ರು ತೊಗೊಂಡು ಡಿಸಿಷನ್ ಸರಿ ಅಂತಲೇ ಅನ್ನಿಸ್ತು ನನಗೂ ಕೂಡ ಫೈನಲಿ ನೋಡಿದಾಗ. ನೋಡೋಣ ಗೈಸ್ ಇದ್ರ ಬಗ್ಗೆ ಏನಾಗುತ್ತೆ ಅಂದ್ಬಿಟ್ಟು. ಸೊ ಇವತ್ತಿನ ಎಪಿಸೋಡಲ್ಲಿ ಕೂಡ ಅಂದರೆ ಏನದು ನೋ ಎಲಿಮಿನೇಷನ್ ಇದೆ. ಮೊದಲನೇದಾಗಿ ನಮ್ರತಾ ಅವ್ರು ಸೇವ್ ಆಗ್ತಾರೆ. ಸೊ ಅಂದರೆ ವೋಟಿಂಗ್ಸ್ ಪ್ರಕಾರ ಅಂದರೆ ಏನು ಸೇವ್ ಮಾಡಿಲ್ಲ, ಯಾಕಂದರೆ ಬಿಗ್ ಬಾಸ್ ಅವ್ರು ಮೊದಲೇ ಗೊತ್ತು ಈ ವಾರ ಯಾರು ಹೋಗಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಜಸ್ಟ್ ರ್ಯಾಂಡಮಾಗಿ ಸೇವ್ ಮಾಡ್ಕೊಂಬಂದಿದ್ದಾರೆ ಅಷ್ಟೇ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ. ಮೇ ಬಿ ಅಂದರೆ ಈ ಬರೋ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ, ಅದರಲ್ಲಿ ಏನಾಗುತ್ತೆ ನೋಡೋಣಂತೆ. ಓಕೆ.